Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ, ಇವತ್ತಿನ ವಿಡಿಯೋದಲ್ಲಿ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಹಾಗೂ ವಿವಿಧ ಮೊರಾರ್ಜಿ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆಗಳಲ್ಲಿ ಕೇಳಿರುವಂತಹ ಇಲ್ಲಿ ಕೆಲವೊಂದಿಷ್ಟು ದಿನಾಚರಣೆಗಳ ಕುರಿತಾದ ಇಲ್ಲಿ ಪ್ರಶ್ನೆಗಳಿವೆ. ಇವುಗಳನ್ನು ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಈಗಾಗಲೇ ಈ ಹಿಂದಿನ ಎಕ್ಸಾಮ್ಗಳಲ್ಲಿ ಕೇಳಲಾಗಿರುತ್ತದೆ. ಹಾಗಾದರೆ ಅವು ಯಾವಂತ ನೋಡೋಣ. ಇನ್ನು ತಾವುಗಳು ನಮ್ಮ ಚಾನಲನ್ನು ಮೊದಲ ಬಾರಿಗೆ ನೋಡ್ತಾ ಇರೋರು ಚಾನಲನ್ನು ಸಬ್ಸ್ಕ್ರೈಬ್ ಆಗಿರಿ. ಇದರಿಂದ ನಾವು ಹಾಕುವಂತಹ ವಿಡಿಯೋಗಳು, ಅದರಲ್ಲೂ ಕೂಡ ಶೈಕ್ಷಣಿಕ ವಿಡಿಯೋಗಳು ತಮಗೆ ನೋಟಿಫಿಕೇಶನ್ ಮೂಲಕ ನೇರವಾಗಿ ತಲುಪುತ್ತೆ ಅಂತ ತಿಳಿಸುತ್ತಾ, ಓಕೆ, ವಿಡಿಯೋ ಪ್ರಾರಂಭಿಸೋಣ. ಮೊದಲನೇ ಪ್ರಶ್ನೆ, ಡಾಕ್ಟರ್ ರಾಧಾಕೃಷ್ಣನ್ ರವರ ಜನ್ಮ ದಿನಾಚರಣೆ ಇಲ್ಲಿ ಆಗಿರುತ್ತದೆ. ಅಂದರೆ ಇಲ್ಲಿ ಅವರ ಜನ್ಮದಿನದಂದು ಯಾವ ದಿನಾಚರಣೆ ಇರುತ್ತದೆ? ಇಲ್ಲಿ ಎ ಆಪ್ಷನ್ ನೋಡಬಹುದು, ಶಿಕ್ಷಕರ ದಿನಾಚರಣೆ, ಬಿ ಕಾರ್ಮಿಕರ ದಿನಾಚರಣೆ, ಸಿ ಮಕ್ಕಳ ದಿನಾಚರಣೆ, ಡಿ ಯುವ ಜನರ ದಿನಾಚರಣೆ ಅಂತಿದೆ. ಇಲ್ಲಿ ನೋಡಬಹುದು, ಡಾಕ್ಟರ್ ರಾಧಾಕೃಷ್ಣನ್ ಅವರ ಜನ್ಮ ದಿನಾಚರಣೆ ಎಂದು ಇಲ್ಲಿ ನಾವು ಶಿಕ್ಷಕರ ದಿನಾಚರಣೆಯನ್ನು ಆಚರಣೆ ಮಾಡ್ತೀವಿ. ಸೊ ಎ ಆಪ್ಷನ್ ಇದೆಯಲ್ಲ, ಇದು ಸರಿಯಾದ ಆನ್ಸರ್ ಆಗುತ್ತದೆ. ಇನ್ನು ಎರಡನೇ ಪ್ರಶ್ನೆ, ಶಿಕ್ಷಕರ ದಿನಾಚರಣೆ ಈ ದಿನಾಂಕದಂದು ನಡೆಯುತ್ತದೆ. ಅಂದರೆ ಇಲ್ಲಿ ಎ ಆಗಸ್ಟ್ ಆರು, ಬಿ ಸೆಪ್ಟೆಂಬರ್ ಐದು, ಸಿ ಡಿಸೆಂಬರ್ ಮೂವತ್ತೊಂದು, ಡಿ ಜೂನ್ ಐದು. ಇಲ್ಲಿ ಶಿಕ್ಷಕರ ದಿನಾಚರಣೆಯನ್ನು ನಾವು ಪ್ರತಿ ವರ್ಷ ಸೆಪ್ಟೆಂಬರ್ ಐದರಂದು ಆಚರಣೆಯನ್ನು ಮಾಡ್ತೀವಿ. ಏಕೆಂದರೆ ಈ ದಿನಾಂಕದಂದು ಇಲ್ಲಿ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಹುಟ್ಟಿದ ದಿನ ಆಗಿರುತ್ತದೆ. ಅವರ ಹುಟ್ಟಿದ ದಿನಾಂಕದಂದು ಹುಟ್ಟಿದ ದಿನವನ್ನು ನಾವು ಶಿಕ್ಷಕರ ದಿನಾಚರಣೆಯಾಗಿ ಇಲ್ಲಿ ಆಚರಣೆಯನ್ನು ಮಾಡಲಾಗುತ್ತದೆ. ಇನ್ನು ಮೂರನೇ ಪ್ರಶ್ನೆ ನೋಡಬಹುದು, ವಿಶ್ವ ಪರಿಸರ ದಿನಾಚರಣೆ ಈ ದಿನಾಂಕದಂದು ಇದೆ. ಎ ಸೆಪ್ಟೆಂಬರ್ ಐದು, ಬಿ ಜೂನ್ ಐದು, ಸಿ ಜುಲೈ ಐದು ಜುಲೈ ಐದು, ಡಿ ಆಗಸ್ಟ್ ಐದು. ಇಲ್ಲಿ ವಿಶ್ವ ಪರಿಸರ ದಿನಾಚರಣೆಯನ್ನು ನಾವು ಇಲ್ಲಿ ಪ್ರತಿ ವರ್ಷ ಜೂನ್ ಐದರಂದು ನಾವು ಆಚರಣೆಯನ್ನು ಮಾಡುತ್ತೇವೆ. ಜೂನ್ ಐದರಂದೇ ಅವತ್ತು ಇಲ್ಲಿ ವಿಶ್ವ ಪರಿಸರ ದಿನಾಚರಣೆ ಇರುತ್ತದೆ. ಸೊ ಇಲ್ಲಿ ಬಿ ಆಪ್ಷನ್ ಆಗುತ್ತದೆ. ಇನ್ನು ನಾಲ್ಕನೇ ಪ್ರಶ್ನೆ, ಗಾಂಧಿ ಜಯಂತಿ ಯಾವ ದಿನಾಂಕದಂದು ನಡೆಯುತ್ತದೆ? ಎ ಅಕ್ಟೋಬರ್ ಎರಡು, ಇಲ್ಲಿ ನೋಡ್ಬೋದು, ಬಿ ಜನವರಿ ಮೂವತ್ತೊಂದು, ಸಿ ಡಿಸೆಂಬರ್ ಐದು, ಡಿ ಆಗಸ್ಟ್ ಎರಡು. ಇಲ್ಲಿ ಗಾಂಧೀಜಿಯವರು ಹುಟ್ಟಿದ ದಿನ ಯಾವುದು ಅಂದರೆ ಅಕ್ಟೋಬರ್ ಎರಡು. ಹೀಗಾಗಿ ಗಾಂಧೀಜಿಯವರ ಗಾಂಧಿ ಜಯಂತಿಯನ್ನು ನಾವು ಅಕ್ಟೋಬರ್ ಎರಡರಂದು ಇಲ್ಲಿ ಆಚರಿಸುತ್ತೇವೆ. ಎ ಆಪ್ಷನ್ ಸರಿಯಾದ ಉತ್ತರ, ಅಕ್ಟೋಬರ್ ಎರಡು. ಇನ್ನು ಐದನೇ ಪ್ರಶ್ನೆ ನೋಡ್ಬೋದು ತಾವು, ಜವಾಹರ್ಲಾಲ್ ನೆಹರು ರವರ ಜನ್ಮ ದಿನಾಚರಣೆ ಆಗಿರುತ್ತದೆ. ಇಲ್ಲಿ ಅವರ ಜನ್ಮ ದಿನಾಚರಣೆಯನ್ನು ನಾವು ಇಲ್ಲಿ ಯಾವ ದಿನಾಚರಣೆಗೆ ಆಚರಣೆ ಮಾಡ್ತೀವಿ ಅಂದರೆ ಎ ಆಪ್ಷನ್ ಮಕ್ಕಳ ದಿನಾಚರಣೆ, ಬಿ ಶಿಕ್ಷಕರ ದಿನಾಚರಣೆ, ಸಿ ಕಾರ್ಮಿಕರ ದಿನ, ಡಿ ಯುವ ಜನರ ದಿನ. ಇಲ್ಲಿ ನೆಹರು ಅವರು ಅಂದರೆ ಜವಾಹರ್ಲಾಲ್ ನೆಹರು ಅವರು ಹುಟ್ಟಿದ ದಿನವನ್ನು ಇಲ್ಲಿ ಮಕ್ಕಳ ದಿನಾಚರಣೆಯಾಗಿ ಆಚರಣೆ ಮಾಡ್ತೀವಿ. ಎ ಆಪ್ಷನ್ ಇದೆಯಲ್ಲ, ಇದು ಸರಿಯಾದ ಆನ್ಸರ್ ಆಗುತ್ತದೆ. ಏಕೆಂದರೆ ಅವರಿಗೆ ಮಕ್ಕಳೆಂದರೆ ತುಂಬ ಪ್ರೀತಿ. ಮಕ್ಕಳಿಗಾಗಿ ಅವರು ತಮ್ಮ ಹುಟ್ಟಿದ ದಿನವನ್ನೇ ಮಕ್ಕಳ ದಿನಾಚರಣೆಯಾಗಿ ಆಚರಿಸಲು ಅವರು ಸೂಚಿಸಿದರು. ಹಾಗಾಗಿ ಎ ಆಪ್ಷನ್ ಆಗುತ್ತದೆ. ಇನ್ನು ಆರನೇ ಪ್ರಶ್ನೆ, ಕನ್ನಡ ರಾಜ್ಯೋತ್ಸವ ಯಾವ ದಿನಾಂಕದಂದು ನಡೆಯುತ್ತದೆ? ಎ ನವೆಂಬರ್ ಒಂದು, ಅದೇ ರೀತಿ ಬಿ ಅಕ್ಟೋಬರ್ ಎರಡು, ಸಿ ನವೆಂಬರ್ ಮೂರು, ಡಿ ನವೆಂಬರ್ ಐದು. ಇಲ್ಲಿ ಕನ್ನಡ ರಾಜ್ಯೋತ್ಸವ ಅಥವಾ ಕರ್ನಾಟಕ ರಾಜ್ಯೋತ್ಸವ ಅಂತ ಏನು ಕರಿತೀವಿ, ನಮ್ಮ ಕನ್ನಡ ರಾಜ್ಯೋತ್ಸವವು ನವೆಂಬರ್ ಒಂದರಂದು ನಡೆಯುತ್ತದೆ. ಇನ್ನು ಏಳನೇ ಪ್ರಶ್ನೆಯನ್ನು ನೋಡೋಣ.
ಮಕ್ಕಳ ದಿನಾಚರಣೆಯನ್ನು ಈ ದಿನಾಂಕದಂದು ಆಚರಿಸುವರು. ಎ ನವೆಂಬರ್ ಒಂದು, ಎರಡನೇ ಆಪ್ಷನ್ ನವೆಂಬರ್ ಹದಿನಾಲ್ಕು. ಅದೇ ರೀತಿಯಾಗಿ ಇನ್ನು ಸಿ ಆಪ್ಷನ್ ನೋಡಿದಾಗ ನವ್ ಸೆಪ್ಟೆಂಬರ್ ಐದು, ಡಿ ಆಪ್ಷನ್ ಡಿಸೆಂಬರ್ ಹದಿನಾಲ್ಕು ಅಂತಿದೆ. ಇಲ್ಲಿ ನೋಡ್ಬೋದು, ಮಕ್ಕಳ ದಿನಾಚರಣೆಯನ್ನು ನಾವು ನವೆಂಬರ್ ಹದಿನಾಲ್ಕರಂದು ಆಚರಿಸುತ್ತೇವೆ. ಏಕೆಂದರೆ ಅವತ್ತು ನೆಹರು ಅವರು, ಜವಾಹರ್ಲಾಲ್ ನೆಹರು ಅವರ ಹುಟ್ಟಿದ ದಿನ. ಹಾಗಾಗಿ ಅವರ ಸವಿ ನೆನಪಿಗಾಗಿ ಇಲ್ಲಿ ಮಕ್ಕಳ ದಿನಾಚರಣೆಯನ್ನು ಆಚರಿಸಲಾಗುತ್ತದೆ. ಇನ್ನು ಎಂಟನೇ ಪ್ರಶ್ನೆ ನೋಡೋಣ. ಇಲ್ಲಿ ಮಕ್ಕಳ ದಿನಾಚರಣೆ ಎಂದು ಇವರ ಜನ್ಮದಿನ ಇದೆ. ಇಲ್ಲಿ A option Jawaharlal Nehru, B option Gandhiji, C option Swami ವಿವೇಕಾನಂದರು, ಡಿ ಆಪ್ಷನ್ ಮೇಲಿನ ಯಾರೂ ಅಲ್ಲ. ಇಲ್ಲಿ ಮಕ್ಕಳ ದಿನಾಚರಣೆ ಎಂದು ನಾನಾಗಲೇ ಹೇಳಿದಾಗೆ ಜವಾಹರ್ಲಾಲ್ ನೆಹರು ಅವರ ಹುಟ್ಟಿದ ದಿನ ಇರುವುದರಿಂದ ಅದಕ್ಕೆ ನಾವು ಇಲ್ಲಿ ಮಕ್ಕಳ ದಿನಾಚರಣೆಯನ್ನು ಆಚರಣೆ ಮಾಡ್ತೀವಿ. ಸೊ ಎ ಆಪ್ಷನ್ ಇದೆಯಲ್ಲ, ಇದು ಸರಿಯಾದ ಉತ್ತರ ಆಗುತ್ತದೆ. ಯಾಕಂದರೆ ನೆಹರು ಅವರಿಗೆ ಮಕ್ಕಳಂದರೆ ತುಂಬ ಪ್ರೀತಿ ಇರುವುದರಿಂದ ಅವರ ಹುಟ್ಟಿದ ದಿನವನ್ನೇ ಇಲ್ಲಿ ನಾವು ಮಕ್ಕಳ ದಿನಾಚರಣೆಯಾಗಿ ಆಚರಿಸುತ್ತೇವೆ. ಇದು ವಿವಿಧ ಸ್ಪರ್ಧಾತ್ಮಕ ಪ್ರವೇಶ ಪರೀಕ್ಷೆಗಳಲ್ಲಿ ಇವುಗಳ ಬಗ್ಗೆ ಕೇಳಲಾಗಿರುತ್ತದೆ ಈ ಪ್ರಶ್ನೆಗಳನ್ನು ಅಂತ ತಿಳಿಸ್ತಾ ಇದ್ದೀನಿ. ಧನ್ಯವಾದಗಳು.